KORATAGERE taluk ಕಸಬಾ ಹೋಬಳಿಯ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಅಮೃತ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಅಮೃತ ಮಂಜುನಾಥ್ ಮಾತನಾಡಿ, ಹದಿನೈದು ಜನ ಸದಸ್ಯರ ಒಮ್ಮತದಿಂದ ನನ್ನನ್ನು ಅಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹಾಗೂ ಇನ್ನುಳಿದ ಕಾಲದಲ್ಲಿಯೇ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಆ, ಇವತ್ತು ಹುಲಿಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ನೇಮಿಸಿ ನೇಮಿಸಿದ್ದಾರೆ. ಇದಕ್ಕೆ ಕಾರಣವಾದಂಥ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರು, ಸಭಾ ಸದಸ್ಯರುಗಳಿಗೂ ಇವರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿಗಳಿಗೆ ಎಲ್ಲ ನನ್ನ ಸಹಕಾರ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಸದಸ್ಯರುಗಳು ಕೈಗೂಡಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಹಳ್ಳಿಗಳಿಗೂ ನಾನು ಉತ್ತಮವಾಗಿ ಕೆಲಸ ಮಾಡಿಕೊಡ್ತೇನೆ ಅಂತೇಳಿ ಹೇಳಿ ಹೇಳಿ ಬಯಸುತ್ತೇನೆ.
ಪಕ್ಷಾತೀತವಾಗಿ ಏನು ಈ ಎರಡೂವರೆ ವರ್ಷಕ್ಕಿಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳೆಲ್ಲ ಜ- ಸಹಕಾರದಿಂದ ಎಲ್ಲ ಜೊತೆ ಸೇರಿಕೊಂಡು ಯಾವುದೇ ಒಂದು ರಾಜಕೀಯಕ್ಕೆ ಅವಕಾಶ ಕೊಡ್ದಂಗೆ ಪಕ್ಷಾತೀತವಾಗಿ ಒಂದು ಒಂದೊಂದು ಟರ್ಮ್ ಒಬ್ಬೊಬ್ಬರು ಅಧ್ಯಕ್ಷರು ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮ ಅಮೃತ ಅವರು, ನಮ್ಮ ಮಂಜು ಅವ್ರ ಮನೆಯವರು ಅಧ್ಯಕ್ಷರಾಗಿರೋದು ತುಂಬ ಸಂತೋಷ ತಂದಿದೆ. ಇನ್ನೇನು ಟೈಮು ಭಾಳ ಇಲ್ಲ ಪಾಪ, ಇರೋದ್ರೊಳಗೆ ಏನೋ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರು ತೊಗೊಂಡು ಪಂಚಾಯತಿನ ಅಭಿವೃದ್ಧಿ ಕಡೆ ಕೊಂಡೊಯ್ಲಿ ಅಂತ ನಾನು.
ಹದಿನೈದು ಜನ ಪಂಚಾಯತಿ ಮೆಂಬರ್ಗಳು ಸೇರಿ ಒಮ್ಮತವಾಗಿ ಯಾವುದೇ ಪಕ್ಷ ಭೇದವಿಲ್ಲದೆ ನಮ್ಮ ಗೃಹ ಸಚಿವರ ಆದೇಶದ ಮೇರೆಗೆ ಈ ಸರಿ ಮಂಜುನಾಥ್ ಅವ್ರನ್ನ ಮಾಡಬೇಕು ಅಂತೇಳಿ ಎಲ್ಲರೂ ಮಾತಾಡ್ಕೊಂಡು ಅಭಿವೃದ್ಧಿ ಕಡೆ ತಗೊಂಡೋಗ್ಲಿ ಮಂಜುನಾಥ್ ಅಮೃತ್ ಅವರು ಒಳ್ಳೆ ಕೆಲಸ ಮಾಡಲಿ ಅಂತ ಆಶಿಸ್ತೀವಿ.